ನನ್ನ ಹೆಸರು ಎಚ್ ದಿವ್ಯಾ. ನಾನು ಎಂಟನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು P M Shri G M H P S Ujjini. ನೀರು ಕೊಡದ ನಾಡಿನಲ್ಲಿ ಪಾಠಕ್ಕೆ ಸಂಬಂಧಿಸಿದಂತೆ ನಮ್ಮ ತಂಡದವರಿಂದ ಕಿರು ಸಂಭಾಷಣೆ.
ನನ್ನ ಹೆಸರು ಎಸ್ ಮಾನಸ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು P M Shri G M H P S Ujjini.
ನನ್ನ ಹೆಸರು ಎಂ ಸುಪ್ರೀತ. ನಾನು ಎಂಟನೇ ತರಗತಿ ಓದುತ್ತಿದ್ದೇನೆ ಎಂಟನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು P M Shri G M H P S school Ujjini.
ನನ್ನ ಹೆಸರು ಡಿ ಸೃಷ್ಟಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಸ್ಕೂಲ್ ನಮ್ಮ ಶಾಲೆಯ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ.
ಸೃಷ್ಟಿ, ನಿನಗೆ ನೀರಿನ ಬೆಲೆ ಗೊತ್ತಿದೆಯಾ?
ದಿವ್ಯ, ನಮಗೆ ನೀರು ಏಕೆ ಬೇಕು?
ಆ ನೀರು ನೀರು.
ನೋಡಿದೀಯಾ ಸೃಷ್ಟಿ, ಇದಕ್ಕೆ ನಾನು ನಿನಗೆ ಹೇಳಿದ್ದು ನೀರನ್ನು ಚೆಲ್ಲಬೇಡ ಅಂತ.
ದಿವ್ಯ, ನಮಗೆ ನೀರು ಏಕೆ ಬೇಕು ಅಂತ ಒಂದೆರಡು ಮಾತುಗಳಲ್ಲಿ ಹೇಳುತ್ತೀಯಾ?
ಅಷ್ಟೇ ತಾನೇ, ಹೇಳ್ತೀನಿ. ನಮ್ಮ ಜೀವನದಲ್ಲಿ ನೀರು ಪ್ರಮುಖ ಅಂಶವಾಗಿದೆ ಮತ್ತು ದೇಹ ಸರಿಯಾಗಿ ಕಾರ್ಯನಿರ್ವಹಿಸಲು ಇದು ತುಂಬ ಉಪಯುಕ್ತವಾಗಿದೆ. ದೇಹದ ಉಷ್ಣತೆಯನ್ನು ನಿಯಂತ್ರಿಸಲು, ಪೋಷಕಾಂಶಗಳನ್ನು ಸಾಗಿಸಲು ಮತ್ತು ತ್ಯಾಜ್ಯಗಳನ್ನು ಹೊರಹಾಕಲು ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ನೀರಿಲ್ಲದೆ ನಮ್ಮ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡುವುದಿಲ್ಲ ಮತ್ತು ನಮ್ಮ ಆರೋಗ್ಯ ಹದಗೆಡುತ್ತದೆ.
ದಿವ್ಯ, ನನಗೆ ಈಗ ನೀರಿನ ಬೆಲೆ ಗೊತ್ತಾಯಿತು. ಇನ್ನು ಇನ್ನು ಬರುವ ಮುಂದಿನ ದಿನಮಾನಗಳಲ್ಲಿ ನಾನು ನೀರನ್ನು ಯಥೇಚ್ಛವಾಗಿ ಖರ್ಚು ನೀರನ್ನು ಚೆಲ್ಲುವುದಿಲ್ಲ.
ಇಷ್ಟೇ ಅಲ್ಲ ಸೃಷ್ಟಿ, ನೀರಿನ ಮಹತ್ವವು ಕೂಡ ಇದೆ. ಅದನ್ನು ಈಗ ನನ್ನ ಗೆಳತಿಯಾದ ಸುಪ್ರೀತಾ ಹೇಳುತ್ತಾಳೆ.
ಇಂದಿನ ದಿನಗಳಲ್ಲಿ ನೀರಿನ ಮಹತ್ವ ತುಂಬ ಹೆಚ್ಚಾಗಿದೆ. ಇಂದಿನ ಕಾಲದಲ್ಲಿ ಇಂದಿನ ಕಾಲದಲ್ಲಿ ನೀರಿನ ಮಹತ್ವ ತುಂಬ ಹೆಚ್ಚಾಗಿದೆ. ಪ್ರತಿಯೊಂದು ಜೀವಿಗೂ ಅನಿವಾರ್ಯವಾಗಿದೆ. ನೀರಿನ ಮಹತ್ವವನ್ನು ಅರಿತುಕೊಂಡು ಅದನ್ನು ಸಂರಕ್ಷಿಸುವುದು ಬಹಳ ಮುಖ್ಯ. ನೀರು ಮಹತ್ವದ ಬಗ್ಗೆ ಕೆಲವು ಅಂಶಗಳಿವೆ. ಅವುಗಳೆಂದರೆ ಜೀವನಕ್ಕೆ ಅವಶ್ಯಕತೆ, ಆರೋಗ್ಯಕ್ಕೆ ಮುಖ್ಯ, ಪರಿಸರ ಸಂರಕ್ಷಣೆ, ಅರ್ಥವ್ಯವಸ್ಥೆ ಆಧಾರ.
ಇಷ್ಟೇ ಅಲ್ಲ, ನಿಮ್ಮೆಲ್ಲರ ಮನಸ್ಸಿನಲ್ಲಿ ಪ್ರಶ್ನೆ ಕಾಯುತ್ತಿರಬಹುದು. ಆ ಪ್ರಶ್ನೆ ಎಂದರೆ ನೀರನ್ನು ನಾವು ಏಕೆ ಸಂರಕ್ಷಿಸಬೇಕೆ ಬೇಕೆನ್ನುವುದು. ಅದರ ಬಗ್ಗೆ ಒಂದೆರಡು ಮಾತನಾಡುತ್ತೇನೆ. ನೀರಿನ ಸಂರಕ್ಷಣೆ ಬಹಳ ಮುಖ್ಯ. ನೀರು ನ ಏಕೆಂದರೆ ನೀರು ನಮ್ಮ ನೀರು ನಮ್ಮ ಜೀವನಕ್ಕೆ ಅವಶ್ಯಕ ಸೀಮೆ ಮತ್ತು ಸೀಮಿತ ಸಂಪನ್ಮೂಲವಾಗಿದೆ. ನೀರನ್ನು ರಕ್ಷಿಸಬೇಕು, ಏಕೆಂದರೆ ಅದು ನಮ್ಮ ಆರೋಗ್ಯ, ಪರಿಸರ, ಆರ್ಥಿಕತೆ ಮತ್ತು ಭವಿಷ್ಯ ಪೀಳಿಗೆಗೆ ಮುಖ್ಯವಾಗಿದೆ. ಈ ಈ ವಿಷಯದ ಬಗ್ಗೆ ಕೆಲವು ಕಾರಣಗಳಿವೆ. ಅವುಗಳೆಂದರೆ ನೀರು ಜೀವನಕ್ಕೆ ಅತ್ಯಗತ್ಯ, ಸೀಮಿತ ಸಂಪನ್ಮೂಲ, ಆರ್ಥಿಕತೆ ಮತ್ತು ಅಭಿವೃದ್ಧಿಗೆ ಆರ್ಥಿಕತೆ ಮತ್ತು ಅಭಿವೃದ್ಧಿಗೆ ಮುಖ್ಯ, ಅಂಗಾಂಗಗಳನ್ನು ರಕ್ಷಿಸುತ್ತದೆ, ಚಯಾಪಚಯ ಕ್ರಿಯೆಯನ್ನು ಸುಧಾರಿಸುತ್ತದೆ.